Hi friends, welcome to my channel. ಈ ವ್ಲಾಗ್ ಬಂದುಬಿಟ್ಟು ಮತ್ತೆ ಶನಿವಾರದ್ದೇ ಕಂಟಿನ್ಯೂ ಆಗುತ್ತೆ. ಇನ್ನು ಶನಿವಾರ ಬೆಳಗ್ಗೆಯಿಂದ ಕೂಡ ವ್ಲಾಗ್ಸ್ ಮಾಡಿದ್ದೆ, ಮತ್ತು ಮಧ್ಯಾಹ್ನದಿಂದ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಬೆಳಗ್ಗೆಯಿಂದ ಸ್ವಲ್ಪ ಬಟ್ಟೆ ಎಲ್ಲ ಇದ್ವಲ್ವ, ಒಗ್ದಾಕೊಂಡ್ಬಿಟ್ಟು ಇನ್ನು ಮನೆ ಕೆಲಸ ಎಲ್ಲ ಮಾಡಿಕೊಂಡೆ. ಇನ್ನು ಇವಾಗ ಬಂದು ಪಾತ್ರೆ ಇತ್ತು, ತುಂಬಾ ಇತ್ತು. ಇನ್ನು ಚಿಕ್ಕಮ್ಮರ ಮನೆದು ಮತ್ತು ನಮ್ಮ ಮನೆ ಪಾತ್ರೆ ಕೂಡ. ಇನ್ನು ಚಿಕ್ಕಮ್ಮ ಕೆಲಸದಿಂದ ಬಂದಿದ್ದರು, ಬಂದುಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಹಂಗೆ ಮಲ್ಕೊಂಡಿದ್ರು. ಇನ್ನು ಪಾತ್ರೆ ಕೂಡ ತುಂಬ ಇತ್ತಲ್ವ, ಅದಕ್ಕೆ ಫಸ್ಟ್ ಬಟ್ಟೆ ಒಗ್ದಾಕ್ಬಿಟ್ಟು ಆಮೇಲೆ ಪಾತ್ರೆ ತೊಳೆಯೋಣ ಅಂತ ಹೇಳಿ ಇನ್ನು ಪಾತ್ರೆ ಎಲ್ಲ ಹಂಗೆ ಬಿಟ್ಟೋಗಿದ್ದೆ ಮನೆಯಲ್ಲೇ. ಆಮೇಲೆ ಇವಾಗೆಲ್ಲ ಹಾಕೊಂಡು ನೀಟಾಗಿ ತೊಳಿತಾ ಇದ್ದೀನಿ. ಯಾರೇ ಆಗಲಿ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಿ ಬರ್ತಾರಲ್ವ ಪಾಪ, ಹಳ್ಳಿಯಲ್ಲಾಗಲಿ ಸಿಟಿಲಾಗಲಿ ಏನೋ ಹೆಣ್ಮಕ್ಳು ಕೆಲಸ ಮುಗಿಸ್ಕೊಂಬರೋಷ್ಟೊತ್ತಿಗೆ ಅವ್ರಿಗೆ ಮೇನಾಗಿ ಮನೆಯೇ ಇಂಪಾರ್ಟೆಂಟ್ ಆಗಿರುತ್ತೆ. ಬಂದ ತಕ್ಷಣವೇ ಒಂಥರ ಬೇಜಾರು ಅನಿಸ್ಬಿಡುತ್ತೆ, ಮತ್ತೆ ಮನೆ ಕೆಲಸ ಸ್ಟಾರ್ಟ್ ಮಾಡಬೇಕಾ, ಮನೆ ಇದೆಲ್ಲ ಕೆಲಸ ಮಾಡ್ಕೋಬೇಕಾ, ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಕೋಬೇಕು, ಅಡುಗೆ ಮಾಡಬೇಕು ಅನ್ನೋದು ಒಂಥರ ಚಿಂತೆ ಆಗಿಬಿಡುತ್ತೆ, ತುಂಬ ಡಿಸ್ಟರ್ಬ್ ಆಗಿಬಿಡುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಇನ್ನು ಅವರು ಅಷ್ಟೇ ಬೆಳಗ್ಗೆಯಿಂದ ಸಂಜೆವರೆಗಿನ ತುಂಬ ಬಿಸಿಲು ಬಿಸಿಲಲ್ಲೇ ಕೆಲಸ ಮಾಡಿ ಬಂದಿರ್ತಾರೆ. ಇನ್ನು ಬಂದ ತಕ್ಷಣ ಅದೆಲ್ಲ ನೋಡಿ ನೋಡಿಬಿಟ್ರೆ ಅವ್ರಿಗೆ ಒಂಥರ ತಲೆ ಎಲ್ಲ ಗಿರ್ರ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಆದಷ್ಟು ನಾನು ಯಾವಾಗಲೂ ಮನೆಯಲ್ಲೇ ಇರ್ತೀನಲ್ವ, ನಾನು ಸ್ವಲ್ಪ ನೀಟಾಗಿ ಇಟ್ಕೊಳ್ಳೋಣ, ಎಲ್ಲ ತೊಳೆದು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಮ ಎರಡು ಮನೆ ಕೆಲಸ ಕೂಡ ಎಲ್ಲ ಕ್ಲೀನಾಗಿ ಮಾಡ್ಕೊಂಡಿರ್ತೀನಿ. ಇನ್ನು ಅವ್ರು ಬಂದುಬಿಟ್ಟು ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಏನಾದರೂ ಸ್ವಲ್ಪ ಅಡುಗೆ ಪಡುಗೆ ಮಾಡ್ಕೊತಿರ್ತಾರೆ. ಇಲ್ಲಾಂದರೆ ನಾನು ಬಂದಾಗ ಏನಾದರೂ ಸ್ವಲ್ಪ ಬೆಳಗ್ಗೆ ಟೈಮ್ ಸಾಂಬಾರು ಏನಾದರೂ ಮಾಡಿಟ್ಟರೆ ಇನ್ನು ಸಂಜೆ ಬಂದು ಸ್ವಲ್ಪ ಬಿಸಿ ಮುದ್ದೆನಾದರೂ ಇಲ್ಲ ಏನಾದರೂ ಮಾಡ್ಕೊತಾರೆ. ಇನ್ನು ನನ್ನ ಅಡುಗೆ ನಾನು ಮಾಡ್ಕೊತಾ ಇರ್ತೀನಿ. ಆ ಥರ ಆಗ್ತಾ ಇರುತ್ತೆ ಒಂದೊಂದು ಸತಿ. ಇನ್ನು ನನ್ನ ತಂಗಿ ಕೂಡ ಬಂದಿದ್ಲು, ಮೂರು ನಾಲ್ಕು ದಿನದಿಂದ ಓಡಾಡ್ತಾ ಇದ್ದಾಳೆ ಏನಾದರೂ ಮಾಡಬೇಕು ಅಂತೇಳ್ಬಿಟ್ಟು. ಅಂದರೆ ಏನಾದರೂ ಅವಳಿಗೆ ಬಜ್ಜಿ ಬೋಂಡ ತಿನ್ನಬೇಕು ಅಂತ ತುಂಬ ಆಸೆ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಬರ್ತಾಯಿದ್ಲು ಹೋಗ್ತಾಯಿದ್ಲು. ಇನ್ನು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗಿದ್ರಲ್ವ, ಕೂಲಿ ದುಡ್ಡು ಕೊಟ್ಟಿರಲಿಲ್ಲ ಇಷ್ಟು ದಿನ ಅಂತ ಹೇಳಿಬಿಟ್ಟು ಇನ್ನು ಸತಾಯಿಸ್ತಾ ಇದ್ರು. ಇನ್ನು ಅವಳು ಕೂಡ ಬಂದಿದ್ಲು, ಸರಿ ಬಿಡಮ್ಮ ನಿನ್ನ ಆಸೆ ಯಾಕೆ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತೆಲ್ಲ ಸ್ವಲ್ಪ ಬಜ್ಜಿ ಬೋಂಡದೆಲ್ಲ ಮಾಡ್ತಾಯಿದ್ವಿ. ಇನ್ನು ಇದು ಬಂದು ಮಧ್ಯಾಹ್ನ ಆಗಿತ್ತಲ್ವ, ಮಧ್ಯಾಹ್ನ ಟೈಮ್ ನೀರು ಬಿಟ್ಟಿದ್ರು. ಬೆಳಗ್ಗೆ ಅಂತೂ ಮುಂಚೆ ನಾಲ್ಕು ಗಂಟೆ ನಾಲ್ಕೂವರೆಗೆ ಹಂಗೆ ಬಿಟ್ಬಿಡ್ತಿದ್ರು ಬೆಳಗಿನ ಜಾವ. ಇವಾಗ ಸ್ವಲ್ಪ ಲೇಟಾಗಿ ಬಿಡ್ತಾಯಿದ್ದಾರೆ ಮಧ್ಯಾಹ್ನ ಟೈಮಲ್ಲಿ. ಇಲ್ಲಿ ನೋಡಿ, ಹಳ್ಳಿಯಲ್ಲಿ ಏನಾದರೂ ಸ್ವಲ್ಪ ಪೈಪು ಏನಾದರೂ ಒಡೆದೋಯ್ತು, ಸಮಸ್ಯೆ ಆಯ್ತಂದರೆ ನಲ್ಲಿಗೆ ನೀರು ಬಿಟ್ರಂತೂ ಬರೀ ಫುಲ್ಲು ಒಂಡು ನೀರು ಬರ್ತಾ ಇರುತ್ತೆ, ಅದು ಯೂಸ್ ಮಾಡೋದಕ್ಕೂ ಬರೋದಿಲ್ಲ, ಅಷ್ಟು ಒಂಡಿರುತ್ತೆ. ಕುಡಿಯೋಕ್ಕೆ ಬಂದುಬಿಟ್ಟು ನಾವು ಬೇರೆಯವ್ರ ಮನೆ ಹತ್ರ ಹೋಗಿ ಇಟ್ಕೊಂಬರ್ತೀವಿ. ಇದರಲ್ಲಿ ಅಂದರೆ ನಮ್ಮ ಮನೆ ಹತ್ರ ನಲ್ಲಿ ಇದೆ ಅಲ್ವಾ, ಅದರಲ್ಲಿ ಕುಡಿಯೋದಕ್ಕೆ ಇಟ್ಕೊಳ್ಳೋದಿಲ್ಲ. ಏನಿದ್ರು ಗೊಟ್ಟ ಏನಿದ್ರು ಕೂಡ ಬಟ್ಟೆ ಒಗೆಯೋದಕ್ಕೆ ಮತ್ತು ಸ್ನಾನಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ಕೊತೀವಿ ಅಷ್ಟೇ, ಬಳಕೆ ಮಾಡೋದಕ್ಕೆ. ಇನ್ನು ಕುಡಿಯೋಕ್ಕೆ ಬಂದು ಇನ್ನು ಬೇರೆಯವ್ರ ಮನೆ ಹತ್ರ ಹೋಗ್ಬಿಟ್ಟು ಒಂದು ಸ್ವಲ್ಪ ಎಷ್ಟು ಬೇಕು ಅಷ್ಟು ಕೊಡ ಇಟ್ಕೊಂಬರ್ತೀವಿ. ಇನ್ನು ಸಂಜೆ ಕೂಡ ಆಯ್ತಲ್ಲ, ಇನ್ನು ನಮ್ಮ ರೋಜ ಕೂಡ ಬಂದಿದ್ಲಲ್ಲ, ಅದಕ್ಕೆ ಇನ್ನು ಚಿಕ್ಕಮ್ಮ ಇವಳು ಬಿಡೋದಿಲ್ಲ ಅಂತೇಳ್ಬಿಟ್ಟು ಒಂದು ಅರ್ಧ ಕೆ ಜಿನೇ ಅಷ್ಟು ಗೋಧಿ ಹಿಟ್ಟು, ಸಾರಿ ಕಡಲೆ ಹಿಟ್ಟು ತರಿಸ್ಬಿಟ್ಟು ಇನ್ನು ಪಕೋಡದಕ್ಕೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಆ ಸಂಜೆ ಟೈಮು ಈ ಥರ ಮಂಡಕ್ಕಿ ಮತ್ತು ಬಜ್ಜಿ ಪಕೋಡ ತಿಂದ್ರಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡೋಣ ಬಿಡು ಇವತ್ತು ಅಂತ ಹೇಳಿಬಿಟ್ಟು ಇನ್ನು ತುಂಬ ಈರುಳ್ಳಿ ಇತ್ತು. ಈರುಳ್ಳಿ ಬಂದು ಚಿಕ್ಕಮ್ಮ ಕೆಲ್ಸಕ್ಕೆ ಹೋಗ್ತಾರಲ್ಲ, ಆ ಈರುಳ್ಳಿ ಕೊಯ್ಯೋಕ್ಕೆ ಮತ್ತು ಈರುಳ್ಳಿ ಕೀಳೋದಕ್ಕೆಲ್ಲ ಹೋಗ್ತಾರಲ್ಲ, ತೊಗೊಂಬಂದಿರ್ತಾರೆ ಜಾಸ್ತಿನೇ ಈರುಳ್ಳಿ ಇದ್ವು. ಅದಕ್ಕೆ ಎಷ್ಟು ಬೇಕಷ್ಟೆಲ್ಲ ಕಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಹಸಿ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಸೋಡಾ ಪುಡಿ ಮತ್ತು ಒಂದು ಸ್ವಲ್ಪ ಜೀರಿಗೆ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಕಡಲೆ ಹಿಟ್ಟು ಎಷ್ಟು ಬೇಕಷ್ಟು ಅಷ್ಟೆಲ್ಲ ಕೂಡ ತೊಗೊಂಡು ಆ ಚಿಕ್ಕಮ್ಮ ಪಕೋಡಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇನ್ನು ಅದಕ್ಕೆಲ್ಲ ಹಚ್ಬಿಟ್ಟು ನಮ್ಮ ರೋಜಾ ಬಂದು ಈ ಕಡೆ ಮತ್ತು ಗೊಜ್ಜಿಗೆಲ್ಲ ರೆಡಿ ಮಾಡ್ತಾಯಿದ್ದಾಳೆ. ಚಿಕ್ಕಮ್ಮ ಕೂಡ ಬಂದ ತಕ್ಷಣವೇ ಅನ್ನಕ್ಕೆ ಇಟ್ಬಿಟ್ಟು ಇನ್ನು ಚಿತ್ರಾನ್ನ ಗೊಜ್ಜು ಮಾಡ್ತಾಯಿದ್ದಾರೆ. ಚಿತ್ರಾನ್ನ ಪಕೋಡ ಚೆನ್ನಾಗಿರುತ್ತೆ ಅಂತ ಹೇಳಿ. ಇನ್ನು ನಾನು ಬೆಳಗ್ಗೆ ಚಿತ್ರಾನ್ನ ಮಾಡಿದ್ನಲ್ವ, ನನಗೂ ಅದೇ ಇತ್ತು. ಅಂದರೆ ಸಪ್ರೇಟ್ ಇತ್ತು, ಗೊಜ್ಜು ಸಪ್ರೇಟ್ ಇತ್ತು, ರೈಸ್ ಸಪ್ರೇಟ್ ಇತ್ತು. ಕಲ್ಸ್ಕೊಂಡು ತಿನ್ಬೋದಂತ ಹೇಳಿಬಿಟ್ಟು ಹೆಂಗೋ ಸರಿ ಹೋಯಿತು. ನೋಡ್ತಾ ಇರ್ಬೋದು, ಇಷ್ಟೆಲ್ಲ ರೆಡಿ ಮಾಡಿದ್ರು ಚಿಕ್ಕಮ್ಮ. ಇವಾಗ ಪಕೋಡಕ್ಕೆಲ್ಲ ಸ್ವಲ್ಪ ಹಿಟ್ಟೆಲ್ಲ ಹಾಕೊಂಡ್ಬಿಟ್ಟು ಇವಾಗ ನೀಟಾಗಿ ಕಲಸಿಡ್ತಾರೆ. ಇನ್ನು ಈ ಕಡೆ ಬಂದು ಇವಳೆಲ್ಲ ಸ್ವಲ್ಪ ರೆಡಿ ಮಾಡ್ತಾಯಿದ್ದಾಳೆ. ಕೆಲವ್ರಿಗೆ ಏನಂದರೆ ಹೆಣ್ಮಕ್ಳಿಗೆ, ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ, ಬಟ್ ಗಂಡು ಮಕ್ಳು ತೋರಿಸ್ಕೊಳ್ಳೋದಿಲ್ಲ, ಹೆಣ್ಮಕ್ಳಿಗಂತೂ ಕಂಪಲ್ಸರಿ ಏನಾದರೂ ತಿನ್ನಬೇಕಂತ ಅನ್ಸಿದ್ರೆ ಅದು ಎಷ್ಟು ದಿನನ ಆದರೂ ಆಗಲಿ ಮಾಡಿಸ್ಕೊಂಡು ತಿನ್ನಲೇಬೇಕು ಅನ್ನೋ ಒಂದು ಹಠ ಇರುತ್ತೆ. ಇವಳು ಅಷ್ಟೇ, ಎಷ್ಟು ದಿನದಿಂದ ನಾನು ಪಕೋಡ ತಿನ್ನಬೇಕು, ಬಜ್ಜಿ ತಿನ್ನಬೇಕು ಅಂತ ಆಸೆ ಪಡ್ತಾಯಿದ್ಲು. ಬಟ್ ಇವತ್ತು ಅದು ಕೂಡ ಬಂತು ಕಾಲ. ಅದಕ್ಕೋಸ್ಕರ ಇನ್ನು ಅದನ್ನೇ ಮಾತಾಡಿಕೊಂಡು ಇದೆಲ್ಲ ಸ್ವಲ್ಪ ಕೆಲಸ ಮಾಡ್ಕೊತಾ ಇದ್ದೀವಿ. ಅವಳಷ್ಟೇ ಏನಾದರೂ ತಿನ್ನಬೇಕಂತ ಅನ್ಸಿದ್ರೆ ಏನು ಮಾಡಿದ್ರು ಕೂಡ ಅದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅದನ್ನು ಮಾಡಿಸ್ಕೊಂಡು ತಿಂದು ಹೋಗಲೇಬೇಕು ಅನ್ನೋ ಒಂದು ಹಠ ಜಾಸ್ತಿ. ಇನ್ನು ನಮ್ಮ ಚಿಕ್ಕಮ್ಮ ಇದ್ದಾರಲ್ವ, ಏನೇ ಹೇಳಿ ಹೆಣ್ಮಕ್ಳಿಗೆ ಆಗಲಿ ಗಂಡು ಮಕ್ಳಿಗೆ ಆಗಲಿ ಅಪ್ಪ ಅಮ್ಮ ಇದ್ದರೆ ಚೆನ್ನಾಗೆ ನೋಡಿ ಒಂದೊಂದು ಸತಿ ಅನಿಸ್ಬಿಡುತ್ತೆ ನನಗೆ. ನನ್ನ ತಂಗಿ ಚಿಕ್ಕಮ್ಮನ ಹತ್ರ ಹಠ ಮಾಡೋದು ನೋಡಿದ್ರೆ ನನಗೂ ಯಾವಾಗಲೂ ನೆನಪು ಬರ್ತಾನೆ ಇರ್ತಾರೆ. ನಾನು ನಮ್ಮಮ್ಮ ಇದ್ದಿದ್ರೆ ನಾನು ಈ ಥರ ಕೇಳ್ಬೋದಾಗಿತ್ತಲ್ಲ, ಈ ಥರ ಇಸ್ಕೊಬೋದಾಗಿತ್ತಲ್ಲ, ಅಮ್ಮ ನನಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇ ಕೇಳ್ಬೋದಾಗಿತ್ತಲ್ಲ ಅಂತ ತುಂಬ ಫೀಲ್ ಆಗಿಬಿಡುತ್ತೆ ನನಗೆ ಅಂಥ ಟೈಮಲ್ಲಿ. ಬಟ್ ಏನು ಮಾಡೋದು, ಒಂದು ಸತಿ ಕಳ್ಕೊಂಡ್ರೆ ಮತ್ತೆ ವಾಪಸ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಇರೋರ ಹತ್ರನಾದರೂ ಚೆನ್ನಾಗಿರ್ಬೇಕಲ್ಲ. ಇನ್ನು ನಮ್ಮ ಚಿಕ್ಕಮ್ಮನೇ ನನಗೆ ಅಮ್ಮ ಅಂದ್ಕೊಂಡು ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಎಲ್ಲ ಕೂಡ. ಆ ಥರ ಇರಬೇಕು, ಅಮ್ಮ ಅಪ್ಪ ಅಮ್ಮ ಇದ್ರೇ ಒಂದು ಬೆಲೆ, ಇಲ್ಲಾಂದರೆ ತುಂಬ ಕಷ್ಟ ಜೀವನ. ಈ ಕಡೆ ಕಟ್ಕೊಂಡಿರೋರು ಆದರೂ ಚೆನ್ನಾಗಿ ನೋಡ್ಕೋಬೇಕು, ಈ ಕಡೆ ತಂದೆ ತಾಯಿ ಇದ್ರೂ ಇರಬೇಕು. ಎರಡೂ ಸರಿ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡುತ್ತೆ, ಸ್ವಲ್ಪ ಬೇಜಾರಾಗುತ್ತೆ, ಮತ್ತು ಯಾವಾಗಲೂ ಕೂಡ ಸ್ವಲ್ಪ ಅಳು ಕೂಡ ಬರ್ತಾ ಇರುತ್ತೆ. ಇರಲಿ, ಏನು ಮಾಡೋದಕ್ಕಾಗೋದಿಲ್ಲ, ಅವ್ರವ್ರು ಪಡ್ಕೊ ಬಂದಿರೋದಷ್ಟೇ. ಇನ್ನು ಈ ಕಡೆ ಚಿಕ್ಕಮ್ಮ ಬಂದುಬಿಟ್ಟು ಫಸ್ಟು ಒಂದು ಸ್ವಲ್ಪ ಹಪ್ಳ ಇತ್ತು, ಹಪ್ಳ ಸಂಡಿಗೆ ಎಲ್ಲ ಸ್ವಲ್ಪ ಡೀಪ್ ಫ್ರೈ ಮಾಡ್ತಾಯಿದ್ದಾರೆ. ಇನ್ನೇನಾದರೂ ನಾವು ಬಜ್ಜಿ ಬೋಂಡ ಪಕೋಡ ಏನಾದರೂ ಮಾಡ್ತೀವಿ ಅಂತಂದರೆ ಅದ್ರ ಜೊತೆಗೆ ಹಪ್ಳ ಕರಿಬೇಕು, ಮತ್ತು ಸಂಡಿಗೆ ಕೂಡ ಇದ್ದರೂ ಕರಿಬೇಕು. ಹಂಗಾದ್ರೇ ಸ್ವಲ್ಪ ಚೆನ್ನಾಗೆ. ಯಾಕೆಂದರೆ ಚಿತ್ರಾನ್ನ ಆಗಲಿ ಇಲ್ಲ ಇದು ಅವಲಕ್ಕಿ ಆಗಲಿ ಇಲ್ಲ ಮಂಡಕ್ಕಿ ಒಗ್ಗರಣೆ ಆಗಲಿ ಮಾಡಿದ್ಮೇಲೆ ಇವಿದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇನ್ನು ಕಂಪಲ್ಸರಿ ಮಾಡ್ತಾರೆ. ಇನ್ನು ನಮ್ಮ ರೋಜಾ ಕೂಡ ಅಷ್ಟೇ, ಮಕ್ಕಳಿದ್ರಲ್ವ, ಮಕ್ಳಿಗೂ ಕೂಡ ತೊಗೊಂಡು ಹೋಗೋಣ ಅಂತ ಹೇಳಿ ಇನ್ನು ಎಲ್ಲ ಕೂಡ ಕಟ್ ಕಳ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕಮ್ಮ ಜಾಸ್ತಿನೇ ಮಾಡ್ತಾಯಿದ್ದಾರೆ. ಇನ್ನು ಈ ಕಡೆ ಬಂದು ಫಸ್ಟೇ ಒಂದು ಇಬ್ಬಿ ಬಂದು ಬಜ್ಜಿ ಹಾಕ್ತಾಯಿದ್ದಾರೆ. ಇದು ಸ್ವಲ್ಪ ಮೆಣಸಿನ್ಕಾಯಿ ಖಾರ ಇತ್ತು, ಅದಕ್ಕೆ ಚೆನ್ನಾಗಿರುತ್ತೆ, ತಿನ್ನೋರು ತಿನ್ನಲಿ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಇದು ಮಾಡ್ತಾಯಿದ್ದಾರೆ. ಆಮೇಲೆ ಬಂದು ಇನ್ನು ಪಕೋಡ, ನನಗೆ ಬಜ್ಜಿಗಿಂತ ಪಕೋಡ ಅಂದರೆ ತುಂಬ ಇಷ್ಟ. ನನಗೆ ಪಕೋಡ ಅಂದರೆ ಸ್ವಲ್ಪ ಜಾಸ್ತಿನೇ ತಿಂತೀನಿ, ಬಜ್ಜಿ ಅಷ್ಟೊಂದು ನಂಗೆ ತಿನ್ನೋಕ್ಕಾಗೋದಿಲ್ಲ, ಅಷ್ಟೊಂದು ಇಷ್ಟ ಕೂಡ ಆಗೋಲ್ಲ ನನಗೆ. ಪಕೋಡನೇ ಚೆನ್ನಾಗಿ, ಯಾಕಂದರೆ ಪಕೋಡಕ್ಕೆಲ್ಲ ಕೂಡ ಐಟಮ್ ಹಾಕಿರ್ತೀವಲ್ವ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ, ಅದಕ್ಕೆ ಇಷ್ಟಪಟ್ಟು ತಿಂತೀನಿ ನಾನು. ಇಲ್ಲಿ ನೋಡ್ಬೋದು ಸಂಡಿಗೆ ಹಪ್ಪಳ ಎಲ್ಲ ಕೂಡ ಡೀಪ್ ಫ್ರೈ ಮಾಡಿದ್ರು. ಇನ್ನು ಇವಾಗ ಬಜ್ಜಿ ಮಾಡ್ತಾಯಿದ್ದಾರೆ. ಈ ಕಡೆ ಒಂದು ಹಣ್ಣು ಕೂಡ ಇಟ್ಟಿದ್ದರು. ಇನ್ನು ಬೇಗ ಅನ್ನ ಕೂಡ ಆದರೆ ಇನ್ನು ಇದೆಲ್ಲ ಆದಮೇಲೆ ಆಮೇಲೆ ನೆಕ್ಸ್ಟು ಗೊಜ್ಜೆಲ್ಲ ಮಾಡ್ಕೋಬೋದಂತ ಹೇಳಿ ಇನ್ನು ಚಿಕ್ಕಮ್ಮ ಬೇರೆ ಕೆಲಸ ನೋಡ್ತಾಯಿದ್ರು. ಇನ್ನು ಅಷ್ಟರಲ್ಲಿ ನಮ್ಮ ತಂಗಿ ಬಂದು ಇವಾಗ ಪಕೋಡ ಎಲ್ಲ ಮಾಡ್ತಾಯಿದ್ದಾಳೆ. ಇನ್ನೊಂದು ವಿಷಯ ಅಂದರೆ ನಮ್ಮ ಅಕ್ಕ ಆಗಬೇಕು ಗೀತಕ್ಕ ಅಂತ ಹೇಳಿಬಿಟ್ಟು ಅದನ್ನೇ ಮಾತಾಡ್ತಾ ಇದ್ವಿ. ಇನ್ನು ಗೀತಕ್ಕ ಈ ವಿಡಿಯೋ ನೋಡಿಬಿಟ್ರಂತೂ ನಿನ್ನನ್ನು ಏನಾದರೂ ಅಂತ ಇರ್ತಾಳೆ ಅಂತ ಹೇಳ್ಬಿಟ್ಟು ಯಾವಾಗಲೂ ಅಷ್ಟೇ ವ್ಲಾಗ್ಸ್ ಡೈಲಿ ನೋಡ್ತಾರಂತೆ. ಕೇಳ್ತಾ ಇದ್ದರೆ ನನಗೂ ಕೂಡ ಖುಷಿ ಆಗುತ್ತೆ. ನೆಕ್ಸ್ಟ್ ಊರಿಗೆ ಹೋದರೆ ಅವ್ರನ್ನ ವ್ಲಾಗಲ್ಲಿ ತೋರಿಸ್ಬೇಕಂತ ಆಸೆ ಆಗಿದೆ, ಅವ್ರ ಪರ್ಮಿಷನ್ ತೊಗೊಂಡು ತೋರಿಸ್ತೀನಿ. ಏನಾದರೂ ಹೇಳ್ತಾ ಇರ್ತಾರಂತೆ ನನ್ನ ತಂಗಿ, ಏನಾದರೂ ಇದು ಮಾಡಿದ್ರೆ ನೀನು ಹಂಗಿರ್ತೀಯ ಹಿಂಗಿರ್ತೀಯ ಅಂತೇಳ್ಬಿಟ್ಟು ಸುಮ್ಮನೆ ಒಂಥರ ಕಾಮಿಡಿ ಮಾಡ್ತಾ ಇರ್ತಾರಂತೆ. ಅದನ್ನೇ ಮಾತಾಡ್ತಾ ಇದ್ವಿ ಇಬ್ಬರು ಕೂಡ. ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ ನಾವು ವೀಡಿಯೋಸ್ ನೋಡಿಬಿಟ್ಟು ಆ ಥರ ಮಾತಾಡ್ತಾರಲ್ವ, ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಒಂದು ಇದು ಕೂಡ ನಮಗೆ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ಈ ವ್ಲಾಗ್ ಕೂಡ ನೋಡ್ಬೋದಂತ ಅನಿಸುತ್ತೆ. ನೋಡಿದ್ರೆ ನನ್ನ ಕಡೆಯಿಂದ ಹಾಯ್ ಗೀತಕ್ಕ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ನಮ್ಮ ತಂಗಿಯರ ಊರಿಗೆ ಹೋದರೆ ಹೋಗ್ಬೇಕಂತಿದ್ದೀವಿ. ನಮ್ಮ ಮಾರಮ್ಮನ ಹಬ್ಬ ಸ್ಟಾರ್ಟ್ ಆಯಿತು ಮಂಗಳವಾರ ಬುಧವಾರ ಅವ್ರ ಊರಲ್ಲಿ ಹೋದ್ರಂತೂ ಖಂಡಿತ ಅಕ್ಕ ಸಿಕ್ಕಿದ್ರೆ ನಿಮ್ಮ ನಿಮಗೆ ತೋರಿಸ್ತೀನಿ ವ್ಲಾಗಲ್ಲಿ. ಇನ್ನು ಪಕೋಡ ಕೂಡ ಆಯಿತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಫುಲ್ಲು ಕಲರ್ ಆಗಿದೆ. ಇನ್ನು ರೋಜಾ ಕೂಡ ಹೋದು, ಇನ್ನು ಮಕ್ಕಳಿಗೆಲ್ಲ ತೊಗೊಂಡ್ಬಿಟ್ಟು ಇನ್ನು ಹೋದು ಇನ್ನು ನನ್ನ ಮಗನಿಗೆ ಊಟ ಮಾಡ್ಸೋಣ ಅಂತ ಹೇಳಿ ಇನ್ನು ನಮ್ಮ ಗುಂಡನಿಗೂ ಕೂಡ ಊಟ ಮಾಡಿಸ್ದೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋನ ನೋಡ್ತಾ ಇರಿ.